ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಟೆಕ್ಕಿಂಗ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಸಂತೋಷ್. ಇವತ್ತು ನಾನು ರಿವ್ಯೂ ಮಾಡಿಕೊಟ್ಟಿರೋದು ಒಂದು front load fully automatic washing machine. ಬನ್ನಿ, ಅದು ಯಾವ ಬ್ರ್ಯಾಂಡು, ಅದ್ರ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಏನು ಮತ್ತು ಅದು ಪ್ರೈಸ್ ಏನಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಇದುವರೆಗೂ ನನ್ನ ಒಂದು ಚಾನಲ್ಸ್ಗಳಿಗೆ ಏನೇನು ವಿಡಿಯೋಗಳು ಅಪ್ಲೋಡ್ ಆಗಿದೆ ಅದರಲ್ಲಿ ಹೈಯೆಸ್ಟ್ ಕಮೆಂಟ್ಸ್ಗಳು ನನಗೆ ಬಂದಿರೋದು ಒಂದು ವಾಷಿಂಗ್ ಮಿಷಿನ್ ಬಗ್ಗೆ. ತುಂಬ ಕಮೆಂಟ್ಸ್ಗಳು ಬಂದಿದ್ದಾವೆ, ತುಂಬ ಕ್ವಶನ್ಸ್ಗಳು ಬಂದಿದ್ದಾವೆ. ಅದಕ್ಕೋಸ್ಕರ ಇನ್ನೊಂದು ವಾಷಿಂಗ್ ಮಿಷಿನ್ದು ರಿವ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಈ ಒಂದು ವಾಷಿಂಗ್ ಮಿಷಿನ್ನ ನಮ್ಮ ಫ್ರೆಂಡ್ಗೆ almost one and half back purchase ಮಾಡಿದ್ದು. ಇಲ್ಲಿವರೆಗೂ ಅದ್ರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ ಮತ್ತು ಅದರ ರಿವ್ಯೂಸ್ಗಳು ಆನ್ಲೈನಲ್ಲಿ ತುಂಬ ಚೆನ್ನಾಗಿದೆ. ಅದಕ್ಕೆ ಆ ಒಂದು ವಾಷಿಂಗ್ ಮಿಷಿನ್ದು ಕಂಪ್ಲೀಟ್ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಏನು ಮತ್ತು ಅದರದ್ದು ಫೀಚರ್ಸ್ ಏನು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾವು ಪರ್ಚೇಸ್ ಮಾಡಿರೋದು L G seven K G front load washing machine. ಇದ್ರ ಮಾಡೆಲ್ ನಂಬರ್ ಬಂದ್ಬಿಟ್ಟು F H M one two zero seven S D M ಅಂತ ಅಂದ್ಬಿಟ್ಟು ಇದ್ರ ಮಾಡೆಲ್ ನಂಬರು. ಫ್ರೆಂಡ್ಸ್, ನೀವು ಇಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಇದ್ರದ್ದು ಮಾಡೆಲ್ ನಂಬರ್ ಬಂದ್ಬಿಟ್ಟು ನೀವು ಆವಾಗಲೇ ಹೇಳ್ದಂಗೆ F H M one two zero seven S D M. ಇದು two thousand twenty four ಮಾಡಲು. ಮತ್ತು ಇದು ಫ್ರಂಟ್ ಲೋಡು. ಇಲ್ಲಿ ಅವರು ಒಂದು ಒಂದು ಕೆಪಾಸಿಟಿ ಕೊಟ್ಟಿದ್ದಾರೆ, ಸೆವೆನ್ ಕೆ ಜಿ ಇದ್ರ ಕೆಪಾಸಿಟಿ. ಇದ್ರ ವಾಟರ್ ಕನ್ಸಂಪ್ಷನ್ ಎಷ್ಟಪ್ಪ ಅಂದರೆ seven point seven litre per K G ಒಂದು ಸೈಕಲ್ಗೆ ಅಂತ. ಅಂದರೆ ಒಂದು ಸೈಕಲ್ಗೆ ಒಂದು ಕೆ ಜಿಗೆ ಸೆವೆನ್ ಪಾಯಿಂಟ್ ಸೆವೆನ್ ಲೀಟರ್ ಇದು ತೊಗೊಳುತ್ತೆ ಅಂತ ಅಂದ್ಬಿಟ್ಟು ನೋಡಿ ಅಬ್ಸರ್ವ್ ಮಾಡ್ತಾ ಇರೋದು two thousand twenty four model ಇದು. ಫ್ರೆಂಡ್ಸ್, ಇದು ನಾವು ಪರ್ಚೇಸ್ ಮಾಡಿರೋ ಒಂದು L G seven K G front load fully automatic washing machine. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇದು ಬಂದುಬಿಟ್ಟು ನಿಮಗೆ ಒಂದು ಸೆವೆನ್ ಕೆ ಜಿ ಇದ್ರದ್ದು ಕೆಪಾಸಿಟಿ ಇದೆ. ಮತ್ತು ಇದ್ರದ್ದು ಏನೇನು ಫೀಚರ್ಸು ಕೊಟ್ಟಿದ್ದಾರೆ ಅಂತ ನಾವು ಹೇಳ್ತಾ ಹೋಗೋದಿತ್ತು ಅಂತ ಅಂದರೆ, ಇದ್ರದ್ದು ಮೇನ್ ಏನಪ್ಪ ಅಂತಂದರೆ ಇದು direct drive plus inverter direct drive. ಇದು ಬಂದ್ಬಿಟ್ಟು ಇನ್ವರ್ಟರ್ ಅಂತಂದರೆ ನಿಮ್ಗೇನಪ್ಪ ಅಂತಂದರೆ ಒಂದು ಪವರ್ ಕನ್ಸಂಪ್ಷನ್ ನಿಮಗೆ ಕಡಿಮೆ ಇರುತ್ತೆ. ಡೈರೆಕ್ಟ್ ಡ್ರೈವ್ ಅಂತ ಅಂತಂದರೆ ಇಲ್ಲಿ ಒಂದು ಮೋಟಾರ್ಗೂ ಮತ್ತು ಈ ಒಂದು ಡ್ರಮ್ಗೂ ಯಾವುದೇ ಥರವಾದ ಒಂದು ಕನೆಕ್ಷನ್ ಅಂತಂದರೆ ಡೈರೆಕ್ಟ್ ಕನೆಕ್ಷನ್ ಇರುತ್ತೆ, ಯಾವುದೇ ಒಂದು ಪುಲ್ಲಿ ಅಥವಾ ಬೆಲ್ಟ್ ಕನೆಕ್ಷನ್ ಇರಲ್ಲ, ಡೈರೆಕ್ಟ್ ಇದು ಕನೆಕ್ಷನ್ ಇರುತ್ತೆ. ಅದು ಒಂದು ನೀವು ಇದರಲ್ಲಿ ಅಬ್ಸರ್ವ್ ಮಾಡ್ಬೋದು. ನೋಡಿ, ಈ ಒಂದು ವಾಷಿಂಗ್ ಮಿಷಿನಲ್ಲಿ ತ ಅಲ್ಲಿ ಟಬ್ ಇದೆಯಲ್ಲ, ಆ ಟಬ್ಗೆ ಯಾವುದೇ ಬೆಲ್ಟ್ ಅಥವಾ ಪುಲ್ಲಿ ಇರಲ್ಲ, ಡೈರೆಕ್ಟಾಗಿ ಮೋಟರು ಕನೆಕ್ಟ್ ಆಗಿರುತ್ತೆ. ಇದ್ರದ್ದು ಏನಪ್ಪ ಒಂದು ಅಡ್ವಾಂಟೇಜು ಅಂತ ಅಂದರೆ ನಿಮಗೆ ಡೈರೆಕ್ಟ್ ಡ್ರೈವ್ ಕನೆಕ್ಟ್ ಆಗಿರೋದ್ರಿಂದ ಪವರ್ ಕನ್ಸ್ಯೂಮ್ಷನ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಅದು ಒಂದು ಇದ್ರದ್ದು ಮೇಯ್ನ್ ಅಡ್ವಾಂಟೇಜು. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಮಗೆ ಸಿಕ್ಸ್ ಒಂದು ಮೋಷನಲ್ಲಿ ಇದು ವರ್ಕ್ ಆಗುತ್ತೆ. ಒಂದು ಸ್ಟೆಪ್ಪಿಂಗ್, ಇನ್ನೊಂದು ಫಿಲ್ಟ್ರೇಷನ್ನು, ಇನ್ನೊಂದು ಸ್ಕ್ರಬ್ಬಿಂಗ್, ಅದಾದಮೇಲೆ ಟಂಬಲ್, ರೋಲಿಂಗ್ ಮತ್ತು ಸ್ವಿಂಗು. ಈ ಥರ ಸಿಕ್ಸ್ ಒಂದು ಮೋಷನಲ್ಲಿ ಇದು ವರ್ಕ್ ಆಗುತ್ತೆ. ಬನ್ನಿ ಅದು ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡೋಣ. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಈ ಥರ ಒಂದು ನಾನು ಆವಾಗಲೇ ಹೇಳ್ದಂಗೆ ಸ್ಕ್ರಬ್ಬಿಂಗ್, ಅದಾದಮೇಲೆ ಫಿಲ್ಟ್ರೇಷನ್, ಜೊತೆಗೆ ಇನ್ನೊಂದು ಮೋಷನ್ ಯಾವುದಪ್ಪ ಅಂದರೆ ರೋಲಿಂಗ್ ಮೋಷನ್ನು, ಅದಾದಮೇಲೆ ನಿಮಗೆ ನಿಮಗೆ ಸ್ಟೆಪ್ಪಿಂಗ್ ಅನ್ನೋ ಒಂದು ಮೋಷನ್ನು, ಜೊತೆಗೆ ಏನಪ್ಪ ಅಂತಂದರೆ ಒಂದು ಸ್ವಿಂಗ್ ಸ್ವಿಂಗ್ ಮೋಷನ್. ಇದು ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಬಟ್ಟೆ ಇದ್ದಾಗ ಮತ್ತು ಅದು ಯಾವ ಥರ ತಂಬ್ಲಿಂಗ್ ಯಾವ ಥರ ವರ್ಕ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಈ ಥರ ಸಿಕ್ಸ್ ಮೋಷನ್ನು ಇದರಲ್ಲಿ ವರ್ಕ್ ಆಗುತ್ತೆ ಅಂತ ನಾವು ನೋಡ್ತಾ ಇರ್ಬೋದು. ಈ ಥರ ಟೋಟಲು ಇದು ಸಿಕ್ಸ್ ಮೋಷನ್ ಡೈರೆಕ್ಟ್ ಡ್ರೈವ್ ಇದು ಮೇಯ್ನು ಒಂದು ಫಂಕ್ಷನ್ ಬಂದ್ಬಿಟ್ಟು. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇನ್ನೊಂದು ಇದರಲ್ಲಿ ಏನಪ್ಪ ಅಂತಂದರೆ ನೈಂಟಿ ನೈನ್ ಪರ್ಸೆಂಟು ಒಂದು ಅಲರ್ಜಿ ಫ್ರೀ ವಿತ್ ಸ್ಟೀಮ್, ಅಂದರೆ ಇದು ಸ್ಟೀಮು ಪ್ರೊಡ್ಯೂಸ್ ಮಾಡೋದ್ರಿಂದ ನಮಗೇನಪ್ಪ ಅಂತಂದರೆ ಆ ಒಂದು ಬಟ್ಟೆಗಳ ಅಲರ್ಜಿ ಇರ್ಬೋದು ಅಥವಾ ಮಕ್ಳುಗಳ ಬಟ್ಟೆ ಇರ್ಬೋದು, ಅದನ್ನು ಈಸಿಯಾಗಿ ಅದರಲ್ಲಿ ವಾಶ್ ಮಾಡ್ಬೋದು ಅಂತ ಹೇಳ್ಬೋದು. ಫ್ರೆಂಡ್ಸ್, ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಒಂದು ಎಲ್ ಜಿ ಆ್ಯಪ್ ಮುಖಾಂತರ ಇದನ್ನು ಕನೆಕ್ಟ್ ಮಾಡಿಕೊಂಡು ನಾವು ಒಂದು ಯಾವ ಒಂದು ಫಂಕ್ಷನ್ ಬೇಕು ಆ ಫಂಕ್ಷನ್ನ ಇದರಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಇದು ಒಂದು ಇದ್ರದ್ದು ಮೇಯ್ನು ಫೀಚರ್ಸ್ ಆಯಿತು. ಮತ್ತು ಇದ್ರದ್ದು ಪ್ರೋಗ್ರಾಮ್ಸು ಏನೇನು ಕೊಟ್ಟಿದ್ದಾರೆ ಅಂತ ಈಗ ನಾವು ನೋಡೋಣ. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇದರಲ್ಲಿ ನೋಡಿ ಒಂದು ಮೇಯ್ನು ಯಾವ್ಯಾವ ಥರ ಒಂದು ಬಟ್ಟೆಗಳನ್ನ ಇದರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಪ್ರೋಗ್ರಾಮ್ಗಳ ಆಪ್ಷನ್ಸ್ ಕೊಟ್ಟಿದ್ದಾರೆ ಅಂತ ಇಲ್ಲಿ ನಾವು ಅಬ್ಸರ್ವ್ ಮಾಡ್ತಾರೆ ನೋಡಿ. ಕಾಟನ್ ಅಥವಾ ಕಾಟನ್ ಆಪ್ಷನ್ನು, ಮತ್ತು ಲಾರ್ಜ್ ಕಾಟನ್ನು. ಈ ಕಾಟನ್ ಅಂತಾರೆ ನಾರ್ಮಲ್ ಕಾಟನ್ ಬಟ್ಟೆಗಳು ಹಾಕೋದು, ಲಾರ್ಜ್ ಕಾಟನ್ ಅಂತಂದರೆ ಬೆಡ್ಶೀಟ್ಗಳು ಆ ಥರ ದೊಡ್ಡ ದೊಡ್ಡ ಇದು ಹಾಕೊಳ್ಳೋಕ್ಕೆ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ಮಿಕ್ಸು ಅಂತಂದರೆ ಈ ಎಲ್ಲ ಥರದ ಬಟ್ಟೆಗಳನ್ನ ಮಿಕ್ಸ್ ಹಾಕೋ ಒಂದು ಈ ಫಂಕ್ಷನ್ ಸೆಲೆಕ್ಟ್ ಮಾಡ್ಕೋಬೋದು. ಈ ಒಂದು ಈಸಿ ಕೇರು, ಅದಾದಮೇಲೆ ಒಂದು ಬೇಬಿ ಕೇರ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ ಸ್ಪೋರ್ಟ್ಸ್ ವೇರ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಅದಾದಮೇಲೆ ಡೆಲಿಕೇಟ್ ಬಟ್ಟೆಗಳು, ಅದಾದಮೇಲೆ ವೂಲ್, ಮತ್ತು ಕ್ವಿಕ್ ತರ್ಟಿ ಅಂತ ಕೊಟ್ಟಿದ್ದಾರೆ. ರೈನ್ಸ್ ಪ್ಲಸ್ ಸ್ಪಿನ್ ಅಂತ ಕೊಟ್ಟಿದ್ದಾರೆ. ಅಂದರೆ ನಮಗೆ ಬಟ್ಟೆ ಒಗೆದಿರುತ್ತೆ, ಅದು ಬರೀ ಜಾಲಿಸ್ಬೇಕು, ಡ್ರೈ ಮಾಡಬೇಕು ಅಂತಂದರೆ ಈ ಒಂದು ಆಪ್ಷನ್ನ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ನಮಗೆ ಕಂಪ್ಲೀಟು ಟಚ್ ಪ್ಯಾನಲ್ ಇರುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇದರಲ್ಲಿ ನಾವು ಟೆಂಪ್ರೇಚರ್ ಎಷ್ಟು ಬೇಕಷ್ಟನ್ನ ನಾವು ಸೆಲೆಕ್ಟ್ ಮಾಡ್ಕೋಬೋದು ಒಂದು ವಾಶ್ಗೆ. ಇಲ್ಲಿ ನೀವು ಒಂದು ಆವಾಗಲೇ ಇದನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು, ಒಂದು ಈ ಒಂದು ಒಂದು ಬಿ ರೇಟಿಂಗ್ಸ್ದು ಯಾವ ಥರ ಇದ್ರದ್ದು ರೇಟಿಂಗ್ಸ್ ಇದೆ, ಮಾಡೆಲ್ ನಂಬರ್ ಯಾವುದು ಮತ್ತು ಇದ್ರದ್ದು ಕೆಪಾಸಿಟಿ ಏನಂತ ಅಂದ್ಬಿಟ್ಟು ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಾನು ನಿಮ್ಗೆ ಫಸ್ಟು ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಬೇಕಾದಾಗ ಏನೇನು ಫೀಚರ್ಸ್ಗಳು ನೋಡಬೇಕಂತ ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮಗೆ ಏನಾದರೂ ಡೌಟ್ಸ್ ಇನ್ನೂ ಡೌಟ್ಸ್ ಇತ್ತು ಅಂದರೆ ಆ ಒಂದು ವಿಡಿಯೋನ ಈ ಒಂದು I button ಇಲ್ಲಿ ಕ್ಲಿಕ್ ಮಾಡಿ ನಿಮಗೆ ಆ ಒಂದು ವಿಡಿಯೋ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ಈ ಒಂದು ವಾಷಿಂಗ್ ಮಿಷಿನ್ದು ಒಂದು ಬ್ರೀಫಾಗೆ ಇದ್ರ ಫೀಚರ್ಸ್ ನೋಡೋಣ. ಇದು ಸಿಕ್ಸ್ ಮೋಷನ್ ಡೈರೆಕ್ಟ್ ಡ್ರೈವ್ ಇದು ವಾಷಿಂಗ್ ಮಿಷಿನು. ಜೊತೆಗೆ ಇದ್ರದ್ದು ಡ್ರಮ್ದು ಒಂದು ಲಿಫ್ಟರ್ ಇದು ಪ್ಲಾಸ್ಟಿಕ್ಕಿಂದ ಆಗಿರುತ್ತೆ. ಅದಾದಮೇಲೆ ಇದರಲ್ಲಿ ಎಂಡ್ ಆಫ್ ಸೈಕಲ್ ಸಿಗ್ನಲ್, ಅಂದರೆ ಒಂದು ವಾಷಿಂಗ್ ಸೈಕಲ್ ಎಂಡ್ ಆದ ತಕ್ಷಣ ಒಂದು ಒಂದು ಸಿಗ್ನಲ್ ಕೊಡುತ್ತೆ. ಅದಾದಮೇಲೆ ಇದು ಬಂದು ಇನ್ವರ್ಟರ್ ಡೈರೆಕ್ಟ್ ಡ್ರೈವ್ ಟೆಕ್ನಾಲಜಿ ಹೊಂದಿರೋ ವಾಷಿಂಗ್ ಮಿಷಿನು. ಅಂದರೆ ನಾನು ಹೇಳಿದ್ನಲ್ಲ ಆವಾಗಲೇ ಇನ್ವರ್ಟರ್ ಯೂಸ್ ಮಾಡೋದ್ರಿಂದ ನಮಗೆ ಪವರ್ ಕನ್ಸಂಪ್ಷನ್ ಕಡಿಮೆ ಆಗುತ್ತೆ. ಅದಾದಮೇಲೆ ಲೋಡ್ ಸೆನ್ಸು, ಅಂದರೆ ನಾವು ಎಷ್ಟು ಬಟ್ಟೆ ಹಾಕಿದ್ದೀವಿ, ಅದು ಜಾಸ್ತಿ ಲೋಡ್ ಆಗೈತಾ ಕಡಿಮೆ ಆಗೈತೆ, ಜಾಸ್ತಿ ಏನಾದ್ರು ಲೋಡ್ ಆಯ್ತಾನೆ ನಿಮಗೆ ಸಿಗ್ನಲ್ ಕೊಡುತ್ತೆ, ಬಟ್ಟೆ ಜಾಸ್ತಿ ಲೋಡ್ ಆಗೈತೆ ಇದನ್ನು ರಿಮೂವ್ ಮಾಡಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ಮೇನ್ ಇನ್ನೊಂದು ಏನಪ್ಪ ಅಂದರೆ ಸ್ಟೀಮ್ ಟೆಕ್ನಾಲಜಿ ಇದೆ ಇದರಲ್ಲಿ. ಅದಾದಮೇಲೆ ವಾಟರ್ ಲೆವೆಲು ಏನು ಮಾಡುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ನಮಗೆ ವಾಟರ್ ಎಷ್ಟು ಬೇಕು ಅಷ್ಟನ್ನ ಸೆಲೆಕ್ಟ್ ಮಾಡಿಕೊಂಡು ಅದು ವರ್ಕ್ ಆಗುತ್ತೆ. ಇನ್ನೊಂದು ಏನಪ್ಪ ಅಂದರೆ ಆಟೋ ರೀಸ್ಟಾರ್ಟು. ಆಟೋ ರೀಸ್ಟಾರ್ಟ್ ಅಂತಂತಂದರೆ ಇವಾಗ ಏನಾದರೂ ಎಲ್ಲಿ ಯಾವ ಫಂಕ್ಷನ್ಸ್ ಏನಾದ್ರು ಪವರ್ ಹೋಯಿತು ಅಂತಂದರೆ ಎಲ್ಲಿ ಪ್ರೋಗ್ರಾಮ್ ನಿಂತಿರುತ್ತೆ ಅಲ್ಲಿಂದ ಅದು ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದಾದಮೇಲೆ ಇದ್ರದ್ದು ಒಳಗಡೆ ತಬ್ ಬಂದ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ ಇದ್ರದ್ದು ಡ್ರಮ್ಮು ಇದ್ರದ್ದು ಫುಲ್ಲು. ಅದಾದಮೇಲೆ ವಾಟರ್ ಫೀಡ್ ಯಾವ ಥರ ಕೊಡಬೇಕು ಅಂದರೆ ಕೋಲ್ಡ್ ವಾಟರ್ ಮಾತ್ರ ಇದಕ್ಕೆ ನಾವು ಕೊಡಬೇಕಾಗತ್ತೆ. ಇದ್ರ ಕಲರ್ ಬಂದ್ಬಿಟ್ಟು ಮಿಡಲ್ ಬ್ಲ್ಯಾಕ್ ಅಂತ ಇದ್ರದ್ದು ಕಲರು. ಇದು ಒಂಥರ ಗ್ರೇನೂ ಇರಲ್ಲ, ಈ ಥರ ಬ್ಲ್ಯಾಕ್ ಇರಲ್ಲ, ಮಧ್ಯದಲ್ಲಿ ಇದೊಂದು ಆ ಥರ ಇರುತ್ತೆ. ಗ್ರೇನ್ ಅಂತ ಹೇಳೋಕ್ಕಾಗಲ್ಲ, ಇದು ಬ್ಲ್ಯಾಕ್ ಅಂತಲೂ ಹೇಳೋಕ್ಕಾಗಲ್ಲ. ಫ್ರೆಂಡ್ಸ್, ಇವಾಗ ಅದ್ರದ್ದು ಪ್ರೋಗ್ರಾಮ್ಸು ನಾವು ಅವಾಗಲೇ ಅಬ್ಸರ್ವ್ ಮಾಡ್ದೋ. ಬೇಬಿ ಸ್ಟೀಮ್ ಕೇರು, ಕಾಟನ್ ಮತ್ತು delicates, mixed fabric, rinse and spin, wool ಮತ್ತು ಬೇಬಿ ಕೇರ್, ಜೊತೆಗೆ cotton, easy care, quick thirty, sports wear ಅಂತ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ನಮಗೆ ಒಂದು ಪ್ರೋಗ್ರಾಮ್ಸ್ ಇದರಲ್ಲಿ ಕೊಟ್ಟಿದ್ದಾರೆ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಈ ಒಂದು ವಾಷಿಂಗ್ ಮಿಷಿನು ಹೇಗೆ ವರ್ಕ್ ಆಗ್ತೈತೆ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ನೀವು ಇನ್ನೊಂದು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇದರಲ್ಲಿ ಅಡಿಷನಲ್ ಆಪ್ಷನ್ ಏನಪ್ಪ ಅಂದರೆ ಚೈಲ್ಡ್ ಲಾಕ್ ಅಂತ ಕೊಟ್ಟಿರ್ತಾರೆ. ಈ ಚೈಲ್ಡ್ ಲಾಕ್ ಫಂಕ್ಷನ್ ಏನು ಮಾಡುತ್ತೆ ಅಂತಂದರೆ ನಮಗೆ ಯಾವುದೇ ಒಂದು ಇದೆಲ್ಲ ಟಚ್ ಪ್ಯಾನಲ್ ಇರೋದ್ರಿಂದ ಇಲ್ಲೇನೋ ಟಚ್ ಆಗಿ ಪ್ರೋಗ್ರಾಮ್ ಸ್ಟಾಪ್ ಆಗೋದು, ಅಥವಾ ಮಕ್ಕಳು ಹೋಗಿ ಟಚ್ ಮಾಡಿದ್ರೆ ಆ ಪ್ರೋಗ್ರಾಮ್ ಸ್ಟಾಪ್ ಆಗೋದು, ಅಥವಾ ಡೋರ್ ಎಳೆಯೋದು, ಆ ಥರ ಇರೋದು. ಚೈಲ್ಡ್ ಲಾಕ್ ಆಗಿರೋದ್ರಿಂದ ನಮಗೆ ಒಂದು ಚೈಲ್ಡ್ ಲಾಕ್ ಅನ್ಲಾಕು ಅಥವಾ ಪ್ರೋಗ್ರಾಮ್ ಕಂಪ್ಲೀಟ್ ಆದಮೇಲೆ ಅದನ್ನ ಓಪನ್ ಮಾಡೋಕ್ಕಾಗೋದು. ಇದು ಒಂದು. ಅದಾದಮೇಲೆ ಇನ್ನೊಂದು ಪ್ರೀ ವಾಶ್ ಅಂತ ಕೊಟ್ಟಿರ್ತಾರೆ. ನೀವು ಅಬ್ಸರ್ವ್ ಮಾಡ್ತಾ ಪ್ರೀ ವಾಶ್ ಇರೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ನಮಗೆ ಬಟ್ಟೆ ಏನಾದರೂ ಜಾಸ್ತಿ ಕೊಳೆ ಆಗಿತ್ತು ಅಂತಂದರೆ ಆ ಪ್ರೀ ವಾಶ್ ಸೆಲೆಕ್ಟ್ ಮಾಡ್ಕೊಳ್ತು ಅಂತ ಅಂತಂದರೆ ಏನಪ್ಪ ಆಗುತ್ತೆ ಅಂತಂದರೆ ಅದನ್ನು ಬಟ್ಟೆ ಒಂಥರ ಲಾಂಗ್ ಪೀರಿಯಡಲ್ಲಿ ಅದು ಒಗೆಯುತ್ತೆ, ಮತ್ತು ಬಟ್ಟೆ ಕೊಳೆನೂ ಸಹ ಚೆನ್ನಾಗಿ ಹೋಗುತ್ತೆ. ಆಪ್ಷನ್ ಇದೊಂದು ಆಪ್ಷನ್ ಪ್ರೀ ವಾಶ್ ಅನ್ನೋ ಆಪ್ಷನ್ ಸಹ ಇದರಲ್ಲಿ ಕೊಟ್ಟಿದ್ದಾರೆ. ಅದಾದಮೇಲೆ ಇದರಲ್ಲಿ ಟೆಂಪ್ರೇಚರ್ ಸೆಟ್ ಮಾಡ್ಕೋಬೋದು, ನಮ್ಗೆ ಎಷ್ಟು ಬೇಕು ಅಷ್ಟು ಟೆಂಪ್ರೇಚರು, ಆ ಡಿಪೆಂಡ್ ಅಪಾನ್ the ಸೈಕಲ್ಗೆ ನಮಗೆ ಯಾವ ಟೆಂಪ್ರೇಚರ್ ಬೇಕೋ ಆ ಟೆಂಪ್ರೇಚರ್ನ ಸೆಟ್ ಮಾಡಿಕೊಂಡು ನಾವು ಇದನ್ನು ಯೂಸ್ ಮಾಡ್ಬೋದು. ಅದಾದಮೇಲೆ ಟಬ್ ಕ್ಲೀನ್ ಅಂತೂ very very important. Auto tub clean tub clean option ಕೊಟ್ಟಿದ್ದಾರೆ. ಏಕೆಂತಂದರೆ ವಾಷಿಂಗ್ ಮಿಷಿನ್ ಸ್ವಲ್ಪ ದಿನ ಯೂಸ್ ಮಾಡಿದ ತಕ್ಷಣ ಅದರಲ್ಲಿ ಒಂದು ಕೊಳೆ ಕಟ್ಕೊಂಡಿರುತ್ತೆ, ಅದನ್ನು ಕ್ಲೀನ್ ಮಾಡಬೇಕು ಅಂತಂದರೆ ಒಂದು ಪೌಡ್ರ್ ಹಾಕಿ ಅದಕ್ಕೆ ಟಬ್ ಕ್ಲೀನ್ ಆಪ್ಷನ್ ಕೊಟ್ಟರೆ ಟಬ್ ಕ್ಲೀನ್ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ವಾಷಿಂಗ್ ಮಿಷಿನ್ನ ನೀವೇನಾದ್ರು ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿ. ಜೊತೆಗೆ ಇದ್ರದ್ದು ನಿಮಗೆ ಅಫಿಷಿಯಲ್ ಎಲ್ ಜಿ ವೆಬ್ಸೈಟಲ್ಲಿ ನೀವು ನೋಡ್ತಾ ಇರ್ಬೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು ನಮಗೆ ಎಮ್ ಆರ್ ಪಿ ಬಂದು ನಲ್ವತ್ತೈದು ಸಾವಿರದ ಒಂಬೈನೂರ ತೊಂಬತ್ತಿದೆ, ಬಟ್ ಇದ್ರದ್ದು ಪ್ರೈಸು ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತು. ಇದನ್ನು ನಾವು ಅಮೆಜಾನ್ನಲ್ಲಿ ನಾವು ನೋಡೋದಿತ್ತು ಅಂತ ಅಂದರೆ ನಿಮಗೆ ಅಲ್ಲೂ ಸಹ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತಿದೆ. ಬಟ್ ಇದರಲ್ಲಿ ನಿಮ್ಗೆ ಏನಪ್ಪ ಅಂತಂದರೆ ಇ ಎಮ್ ಐ ಆಪ್ಷನ್ ಸಹ ಇದರಲ್ಲಿ ಕೊಟ್ಟಿರ್ತಾರೆ, ನೀವು ಹೋಗಿ ಅದರಲ್ಲಿ ಪರ್ಚೇಸ್ ಮಾಡ್ಬೋದು. ಕೆಲವೊಮ್ಮೆ ಬ್ಯಾಂಕು ಕಾರ್ಡ್ ಆಫರ್ಗಳು ಕೊಟ್ಟಿರ್ತಾರೆ, ನೀವು ಅದರಲ್ಲೂ ಸಹ ನಿಮ್ಗೆ ಯಾವುದು ಕನ್ವೀನಿಯಂಟ್ ಅಫಿಷಿಯಲ್ಲು ಅಫಿಷಿಯಲ್ ವೆಬ್ಸೈಟಲ್ಲಾದರೂ ನೀವು ಪರ್ಚೇಸ್ ಮಾಡ್ಬೋದು, ಅಥವಾ ಅಮೆಝಾನಲ್ಲಾದ್ರೂ ಹೋಗಿ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಇಲ್ಲ ಅಂದರೆ ಡಿಫ್ರೆಂಟ್ ಪ್ಲಾಟ್ಫಾರ್ಮು ಅಥವಾ ಶಾಪಲ್ಲಿ ಹೋಗಿ ಅಂದರೆ ಶಾಪಲ್ಲಾದ್ರೂ ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ಇದು ವಾರಂಟಿ ಬಂದ್ಬಿಟ್ಟು ನಮಗೆ ಈ ಒಂದು ಮೋಟರ್ಗೆ ಏನು ಮಾಡಿರ್ತಾರೆ ಅಂದರೆ ಟೆನ್ ಇಯರ್ಸ್ ವಾರಂಟಿ ಕೊಟ್ಟಿರ್ತಾರೆ. ಮಷಿನಿಗೆ ಬಂದ್ಬಿಟ್ಟು ನಮಗೆ ಟೂ ಇಯರ್ಸ್ ಇದಕ್ಕೆ ವಾರಂಟಿ ಕೊಟ್ಟಿರ್ತಾರೆ.
ಫ್ರೆಂಡ್ಸ್, ಇಲ್ಲಿವರೆಗೂ L G F H M one two zero seven S D M ಅನ್ನೋ ಒಂದು seven K G front load fully automatic washing ಮಿಷಿನ್ದು complete ಅದರದ್ದು ರಿವ್ಯೂ ಮತ್ತು ಅದ್ರ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಏನು ಮತ್ತು ಅದು ಫೀಚರ್ಸ್ ಏನಂತ ಈ ವಿಡಿಯೋದಲ್ಲಿ ನೋಡಿದ್ರಿ. ಈ ಒಂದು ವಾಷಿಂಗ್ ಮಿಷಿನ್ ನೀವೇನೋ ಪರ್ಚೇಸ್ ಮಾಡಬೇಕಂದ್ರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡಿ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋ ಥರ ಮಾಡಿಬಿಡಿ. ನಿಮಗೆ ಎಲೆಕ್ಟ್ರಾನಿಕ್ಸ್ ರಿಲೇಟೆಡು ಏನೇ ಕ್ವಶನ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಿಮಗೆ ಉತ್ತರನ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.